ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದ ತ್ರೈಮಾಸಿಕ ಚುನಾವಣೆ 2025 ಎದುರಾಳಿಗಳಿಗೆ ಖಡಕ್ ವಾರ್ನಿಂಗ್ ಕೊಟ್ಟ ವಿದ್ಯಾವರ್ಧಕ ಸಂಘದ Satish turmoori ತಮ್ಮ ತೇಜೋವಧೆಗೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಾ ಎದುರಾಳಿಗಳು ಷಡ್ಯಂತ್ರ ರಚಿಸುತ್ತಿದ್ದಾರೆ. ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ನಾವು ಮಾಡಿದ ಪ್ರಾಮಾಣಿಕ ಸೇವೆ ನಮ್ಮನ್ನು ಕೈ ಹಿಡಿಯುತ್ತದೆ. ನಮ್ಮ ಮನೆತನ ಸಾಹಿತಿ ಹಾಗೂ ಕನ್ನಡಕ್ಕಾಗಿ ದುಡಿದವರ ಮನೆತನ. ನಾವು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಿದ್ದೇವೆ. ಮೊದಲು ಹೇಗಿತ್ತು, ಈಗ ಹೇಗೆ ಬದಲಾವಣೆಯಾಗಿದೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಎಂದು ಕನ್ನಡಿಗರು ನೋಡಬಹುದೆಂದು ಹಾಲಿ ಕೋಶಾಧ್ಯಕ್ಷ ಶ್ರೀ Satish turmoori ಹೇಳಿದರು. ಯಾರೇ ಏನೂ ಕೂಗಾಡಲಿ, ತಾವು ಚಂದ್ರಕಾಂತ್ ಬೆಲ್ಲದವರ ಬಣದಿಂದಲೇ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಗೆ ಸ್ಪರ್ಧಿಸುತ್ತೇನೆ. ಮತದಾರರ ಬಾಂಧವರು ಬೆಲ್ಲದ ಪೆನಲವನ್ನು ಬಹುಮತದಿಂದ ಆರಿಸಿ ತರಬೇಕೆಂದು Satish turmoori ವಿನಂತಿಸಿಕೊಂಡರು.
ಕರ್ನಾಟಕ ವಿದ್ಯಾವರ್ಧಕ ಸಂಘ ಇದೊಂದು ಶಕ್ತಿಯ ಕೇಂದ್ರ. ಕರ್ನಾಟಕದ ಏಕೀಕರಣ ಚಾಲಾಗಿದ್ದು ಕರ್ನಾಟಕ ವಿದ್ಯಾವರ್ಧಕ ಸಂಘದಿಂದ. ಹರಿದು ಹೋದ ಕರ್ನಾಟಕವನ್ನ ಒಂದುಗೂಡಿಸಿದಂತಹ ಸಂಘ ವಿದ್ಯಾವರ್ಧಕ ಸಂಘ. ಇವತ್ತು ಜಗತ್ತಿನ ಭೂಪಟದೊಳಗೆ ನಾವು ಕರ್ನಾಟಕದ ನಕ್ಷೆಯನ್ನು ನೋಡಕತ್ತೇವಂದ್ರೆ ಅದು ವಿದ್ಯಾವರ್ಧಕ ಸಂಘದಿಂದ ಆಗಿತ್ತು. ಯಾವಾಗ ಕನ್ನಡದ ಗಡಿ ನಾಡು ಭಾಷೆಗೆ ಕುತ್ತು ಬಂತಂದ್ರೆ ತೊಡೆ ತಟ್ಟಿ ನಿಲ್ಲುವಂತ ಸಂಸ್ಥೆ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಇಂಥ ಸಂಘದೊಳಗ ನಾನು ಸುಮಾರು ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ 2 ಪೀಡು ನಾನು ಇಲ್ಲಿ ಆಯ್ಕೆಯಾಗಿ ಸೇವೆಯನ್ನು ಸಲ್ಲಿಸಿದ್ದೇನೆ. ಈಗ ನಾನು ಫಸ್ಟ್ ಕೋಶಾಧ್ಯಕ್ಷನಾಗಿ ನಾನು 1.5 ವರ್ಷದಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಅವಧಿ ಒಳಗ ಪುಟ್ಟಪ್ಪನವರು ಹಿನ್ನೆಲೆ ಹೇಳ್ಬೇಕಂತಂದ್ರೆ, ಪುಟ್ಟಪ್ಪನವರು ಇದಕ್ಕೆ 52 ವರ್ಷ ಅಧ್ಯಕ್ಷರಿದ್ರು. ಪುಟ್ಟಪ್ಪನವರ ಜೋಡಿ ನಾನು ಒಂದು 20 ವರ್ಷ ಅಡ್ಡಾಡಿದೆ. ಪುಟ್ಟಪ್ಪನವರಿಗೆ ನಮಗೆ ನಮ್ಮ ಮನೆತನದಿಂದ ಸಂಬಂಧ. ಯಾಕಂದ್ರೆ ಅವರು ಮುರುಘಾಮಠ ವಿದ್ಯಾರ್ಥಿಗಳಿದ್ರು. ಮುರುಘಾಮಠದ ಬಾಜುಕ ನಮ್ಮ ಮನಿ. ಮುರುಘಾಮಠದ ಅನಾದಿ ಕಾಲದಿಂದ ನಾವು ಟ್ರಸ್ಟಿಗಳದೇವಿ, ಇವತ್ತು ಅದೇವಿ. ಹಿಂಗಾಗಿ ಪುಟ್ಟಪ್ಪನವರಿಗೂ ನಮ್ಮ ಮನೆತನಕ್ಕೂ ಬಹಳ ಆತ್ಮೀಯತೆ. ವಿದ್ಯಾರ್ಥಿ ಇದ್ದಾಗ ನಮ್ಮ ಮನೆಗೇನೆ ಬರ್ತಿದ್ರು ಅವರು, ನಮ್ಮ ಮನ್ಯಾಗ ಇರ್ತಿದ್ರು, ನಮ್ಮ ಮನ್ಯಾಗ ಎಲ್ಲರಿಗೂ ಚಿರಪರಿಚಿತರು ಪುಟ್ಟಪ್ಪನವರು. ಹಿಂಗಾಗಿ ನಮ್ಮ ಕುಟುಂಬದ ಮೇಲೆ ಬಹಳ ಅಭಿಮಾನ ಅವ್ರಿಗೆ. ಅದಕ್ಕೆ ಅವ್ರ ಜೋಡಿ ನನ್ನ ಕರ್ಕೊಂಡು ಅಡ್ಡಾಡ್ತಿದ್ರು, ಅವ್ರ ಜೋಡಿ ಸಂಪರ್ಕ ಭಾಳ. ಕೊನೆ ಟೈಮ್ದೊಳಗೆ ಅವರು ಮುಂದೆ ಇದಕ್ಕೆ ಯಾರು ಅಧ್ಯಕ್ಷರಾಗಬೇಕಂದ್ರೆ ಚಂದ್ರಕಾಂತ್ ಬೆಲ್ಲದವ್ರು ಇದನ್ನ ಮುಂದೆ ನಡೆಸ್ಬೇಕು ಅನ್ನುವಂಥ ಆಶೆಯನ್ನು ವ್ಯಕ್ತಪಡಿಸಿದ್ರು ಪುಟ್ಟಪ್ಪನವ್ರು. ಅದು ನನಗೆ ಹೇಳಿದ್ರು, ಯಾಕಂದ್ರೆ ಅವ್ರ ಜೋಡಿನ ಇರ್ತಿದ್ದೆ, ಅದು ಮಂದಿಗೆ ಯಾರಿಗೂ ಗೊತ್ತಿಲ್ಲ. ಅದರ ಪ್ರಕಾರ ಚಂದ್ರಕಾಂತ್ ಬೆಲ್ಲದವರು ಅಧ್ಯಕ್ಷರಾದ್ರು. ಅವ್ರ ಪೆನಲ್ ಒಳಗೆ ನಾವು ಹೋದ ಚುನಾವಣೆಯನ್ನ ಮಾಡಿದೀವಿ, ಆಯ್ಕೆನೂ ಆದೀವಿ. ಈ ವರ್ಷನೂ ಸಹ ಚಂದ್ರಕಾಂತ್ ಬೆಲ್ಲದವರು ಅವ್ರ ಅಧ್ಯಕ್ಷತೆ ಒಳಗ ಪೆನಲ್ ಮಾಡೇವಿ. ಅವ್ರ ಪೆನಲ್ ಒಳಗೆ ನಾನು ಈ ಕೋಶಾಧ್ಯಕ್ಷ ಸ್ಥಾನಕ್ಕೆ ನಾನು ಸ್ಪರ್ಧೆಯನ್ನ ಮಾಡಿದ್ದೀನಿ. ಆಮೇಲೆ ಮತ್ತೆ ಇದನ್ನ ಬಿಟ್ಟು ನಾವು ಯಾರ ಜೋಡಿ ಹೊಂದಾಣಿಕೆಯನ್ನು ಮಾಡ್ಕೊಂಡಿಲ್ಲ. ಎಲ್ಲೋ ಪೇಪರ್ನಾಗ ನಾನು ನೋಡಿದೆ, ಅಕ್ರಮ ಹೊಂದಾಣಿಕೆ ಮಾಡ್ಕೊಂಡಾರ ಅಂತೇಳಿ ಏನೋ ಬಂದಿತ್ತು. ಅಂಥವೆಲ್ಲ ಶಬ್ದವನ್ನು ಬಳಸಬಾರದು. ಇದು ಒಂದು ದೊಡ್ಡ ವಿದ್ಯಾಕಾಶಿ ಸಂಸ್ಥೆ, ಯಾರು ಬಳಸ್ಯಾರೋ ಅದು ಅವ್ರಿಗೆ ನಾನು ನೇರವಾಗಿ ಹೇಳ್ತೇನೆ, ಅಂತ ಶಬ್ದವನ್ನು ಬಳಸಬೇಡ್ರಿ. ಇವು ಲಾಬಿ ಹುದ್ದೆಗಳಲ್ಲ. ನಿಮ್ಮ ಸೇವಾ ಮನೋಭಾವನೆ ಇತ್ತಂದ್ರೆ, ನಿಮ್ಮ ವಿದ್ಯಾಸಂಘದ ಕಳಕಳಿ ಇತ್ತಂತಂದ್ರೆ ನಿಮ್ಮನ್ನ ಸದಸ್ಯರ ಆಯ್ಕೆ ಮಾಡ್ತಾರ. ಇಂಥವೆಲ್ಲ ಮಾತಾಡಿದ್ರೆ ಅಂದ್ರೆ ಆಯ್ಕೆ ಆಗೋದು ಆಗಂಗಿಲ್ಲ ಮತ್ ನೀವು. ಅದಕ್ಕೆ ಪುಟ್ಟಪ್ಪನವ್ರ ತರುವಾಯ ಸಂಘವನ್ನು ಮುನ್ನಡೆಸತ್ತವರು ಚಂದ್ರಕಾಂತ್ ಬೆಲ್ಲದವರು. ಅವರು ದೇಶಾದ್ಯಂತ ಅವ್ರದೇ ಆದಂತಹ ವ್ಯಕ್ತಿತ್ವ ಇದ್ದಂಥವ್ರು, ಪುಟ್ಟಪ್ಪನವರಷ್ಟ ತೂಕದಂಥವ್ರು ಅವ್ರು. ಅವ್ರ ಶತ್ರುಗಳೇ ಇಲ್ಲ, ಸೊಕ್ಕನ್ನೋದಿಲ್ಲ, ಅಹಂಕಾರ ಇಲ್ಲ. ಇವತ್ತು ಅವ್ರು ಪುಟ್ಟಪ್ಪನವ್ರ ಸ್ಥಾನವನ್ನು ತುಂಬ್ಯಾರ. ಅವ್ರ ಪೆನಲ್ನೊಳಗೆ ನಾವು ಸ್ಪರ್ಧೆಯನ್ನ ಮಾಡಿ ಸೇವೆಯನ್ನ 3 ವರ್ಷ ಸಲ್ಲಿಸೇವಿ. ನಾವು ಸೇವೆಗೆ ಬರುವಾಗ ಸಂಘದ ಪರಿಸ್ಥಿತಿ ಅಷ್ಟು ಸರಿ ಇದ್ದಿರ್ಕಿಲ್ಲ. ಹಲಗತ್ತಿಯವರು ಹಗಲ್ ರಾತ್ರಿ ದುಡಿದ್ರು. ಸುಮಾರು 300ಕ್ಕೂ ಹೆಚ್ಚು ಕಾರ್ಯಕ್ರಮ ಮಾಡೇವಿ ನಾವು. ಸಂಘಗಳು ಡಿಜಿಟಲ್ ಗ್ರಂಥಾಲಯವನ್ನು ಮಾಡೇವಿ, ಯೂಟ್ಯೂಬ್ ಚಾನಲ್ ಮಾಡೇವಿ, ಫೇಸ್ಬುಕ್ ಲೈವ್ ಮಾಡೇವಿ, ಲೈಟಿನ ವ್ಯವಸ್ಥೆಯನ್ನು ಮಾಡಿದೇವಿ, ಹೊಸ ಹೊಸ ಜನರೇಟರ್ ಹಾಕೇವಿ, ಎಲ್ಲಾ ನವೀಕರಣ ಮಾಡೇವಿ ಸಂಘದ್ದು. ದರೆಗೆ ದೊಡ್ಡವರು ಅಂತ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡೇವಿ, 5 ಸಮ್ಮೇಳನಗಳನ್ನ ಮಾಡೇವಿ, 300 ಚಿಲ್ಲರ್ ಕಾರ್ಯಕ್ರಮಗಳನ್ನ ಮಾಡೇವಿ. ಹಿಂಗ ನಾವು 10 ಹಲವು ಕಾರ್ಯಕ್ರಮಗಳನ್ನ ಮಾಡಿ ಸಂಘ ಯಾವ ಉದ್ದೇಶಕ್ಕೆ ಸಂಘ ಹುಟ್ಟೈತಿ ಅದನ್ನ ನಾವು ಮುಂದೆ ನಡೆಸ್ಕೊಂಡು ಹೊಂಟೇವಿ. ಇಲ್ಲಿ ನಮ್ಮ ಇದ್ದಂತ ಎಲ್ಲ ಪೆನಲ್ನವರು ಅಷ್ಟೇ ಸಮನಾಗಿ ಕೆಲಸವನ್ನು ಮಾಡ್ಯಾರ. ಯಾಕೆ ಒಬ್ಬರಿಂದ ಸಾಧ್ಯ ಆಗಲ್ಲ 300 ಕಾರ್ಯಕ್ರಮ ಮಾಡ್ಬೇಕಂದ್ರೆ, ಅವರು ಎಲ್ಲರೂ ಕೂಡಿ ಮಾಡಿದಾಗನ ಆಗ್ತಾವ. ಅದಕ್ಕೆ ಬೆಲ್ಲದವರು ಬೆನ್ನೆಲುಬಾಗಿ ನಿಂತಾರ. ಎಲ್ಲಿ ಕರೆದ್ರು ಬರ್ತಾರೆ. ಅವ್ರು ಬಂದ ಪ್ರೇಕ್ಷಕರ ಲೈನ್ದಾಗ ಕುಂತಿರ್ತಾರ ಅಧ್ಯಕ್ಷರಾಗಿ. ನಾ ಮ್ಯಾಗ ಒಲ್ಲೆಪ್ಪ ಅವ್ರ ಹೆಸರಿದ್ರೆ ಅಷ್ಟ ಬರ್ತಾರ, ಇಲ್ಲಾಂದ್ರೆ ಒಟ್ಟ ಬರಂಗಿಲ್ಲ ಅವ್ರು. ಯಾರದಾರ ಆ ರೀತಿ ನಮ್ಮ ಬೆನ್ನೆಲುಬಾಗಿ ನಿಂತು ಇವತ್ತು ಸಂಘವನ್ನು ಮುಂದೆ ನಡ್ಸಾಕತ್ತಾರ. ಅದಕ್ಕೆ ಅವ್ರು ಏನ್ ಮಾಡಿದ್ರ ಅಂತಂದ್ರೆ, ಎಲ್ಲರೂ ಒಳ್ಳೆ ಕೆಲಸ ಮಾಡಿರಿಪ್ಪ, ಮತ್ತ ಮುಂದಿನ ಸಲ ಯಾರ ಸಲ ಯಾರು ಆದ್ಮ್ಯಾಗ ಯಾರಿಗೂ ಅವಕಾಶ ಇಲ್ಲ, ನಾನು ಇದೊಂದ್ ಸಲ ನಿಲ್ತೇನಿ, ಅದಕ್ಕ ಎಲ್ಲಾರು ಕೂಡಿ ಇದೇ ಪೆನಲ್ ಮಾಡ್ರಿ ಅಂತೇಳಿ ಒಂದೇ ಪೆನಲ್ ಮಾಡ್ಯಾರ, ಬೆಲ್ಲದವರ ಮಾಡ್ಯಾರ. ಅದ್ರೊಳಗೆ ಹೊಂದಾಣಿಕೆ ಆಗಿಲ್ಲ. ಸಮಾನ ಮನಸ್ಕರು, ಆ ಮನಸ್ಕರು, ಯಾವ ಮನಸ್ಕರು ಇಲ್ಲ ಇದ್ದವರು ಅಷ್ಟೇ. ಹಿಂದೆ ಪಾಟೀಲ್ ಪುಟ್ಟಪ್ಪನ ಬಣ ಇತ್ತು, ಪಾಟೀಲ್ ಪುಟ್ಟಪ್ಪನ ಚಾರ್ಜ್ ಚಂದ್ರಕಾಂತ್ ಬೆಲ್ಲದವ್ರು ತಗೊಂಡ್ರ, ಅವ್ರ ಬಣದೊಳಗೆ ನಾವ್ ಅದೇವಿ ಅಷ್ಟೇ ಇಲ್ಲಿ ನಡೆದು ಬಂದದ್ದು. ಮತ್ ಯಾವ ಇಲ್ಲಿ ಕಾಂಟ್ರವರ್ಸಿಗಳಿಲ್ಲ, ಯಾವ ಬಣಗಳನ್ನು ಇಲ್ಲ. ಅವು ಹಳೆವೇನು ನಮಗ್ ಗೊತ್ತಿಲ್ಲ.
ನಾವು ಚಂದ್ರಕಾಂತ್ ಬೆಲ್ಲದವ್ರ ಬಣದಾಗಿದ್ದೀವಿ, ಹಿಂದೂ ಇದ್ದೀವಿ. ಇವತ್ತು ಚಂದ್ರಕಾಂತ್ ಬೆಲ್ಲದವ್ರ ಬಣದ ಒಳಗನ ಅದೇವಿ. ಹಿಂದೂ ನಾವು ಚಂದ್ರಕಾಂತ್ ಬೆಲ್ಲದವ್ರ ಬಣದಾಗಿದ್ದೀವಿ, ಅದ್ರ ಹಿಂದ್ ಪಾಟೀಲ್ ಪುಟ್ಟಪ್ಪನರ ಬಣದಾಗಿದ್ದೀವಿ. ಬಿಟ್ಟು ಮೂರನೇ ವ್ಯಕ್ತಿ ಯಾವ ವ್ಯಕ್ತಿ ಬಣದ ಒಳಗಿಲ್ಲ, ಮೂರನೇ ವ್ಯಕ್ತಿಯ ಬಣದೊಳಗಿಲ್ಲ. ಯಾಕಂದ್ರೆ ಮೂರನೇ ವ್ಯಕ್ತಿಗಳು ಯಾರು ನಮ್ಕಿಂತ ದೊಡ್ಡವ್ರ, ನಮ್ಕಿಂತ ಸಮಾನನ ಅದಾರ ಅವ್ರು. ಅವ್ರ ಬಣದಾಗ ಹೋಗುವಷ್ಟು ನಾವು ಸಣ್ಣವ್ರಿಲ್ಲ. ಯಾರಿಂದ ನಾವು ಪರಿಚಯ ಮಾಡ್ಕೋಬೇಕು ಅನ್ನೋದಿಲ್ಲ. ನಾವು ಪಾಟೀಲ್ ಪುಟ್ಟಪ್ಪನವರಿಂದ ಪರಿಚಯ ಮಾಡೇವಿ, ಚಂದ್ರಕಾಂತ್ ಬೆಲ್ಲದವರಿಂದ ನಾವು ಪರಿಚಯ ಮಾಡ್ಕೋತೇವಿ. ಮೂರನೇ ವ್ಯಕ್ತಿಯಿಂದ ಪರಿಚಯ ಮಾಡ್ಕೊಂತ ಇವತ್ತು ನಾವು ಮೂರನೇ ವ್ಯಕ್ತಿಯಿಂದ ಪರಿಚಯ ಮಾಡ್ಕೋತ ನಮಗೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ದೊಡ್ಡ ಗುಡ್ಡಾಗಿ ಚಂದ್ರಕಾಂತ್ ಬೆಲ್ಲದವರು ಅದಾರೆ, ಸೇವಾಕಾಂಕ್ಷಿಗಳದಾರೆ, ಹಿಂದೂ ಪುಟ್ಟಪ್ಪನವ್ರು ಇದ್ರು. ಅದಕ್ಕೆ ನಾವ್ ಇವತ್ತು ಬೆಲ್ಲದವ್ರ ಬಣದಾಗ ಹಿಂದೂ ಇದ್ದೀವಿ, ಇವತ್ತು ಅವ್ರ ಬಣದಾಗ ಅದೇವಿ. ಅವ್ರ ಬಣ ಬಿಟ್ಟು ನಾವ್ ಯಾವ ಬಣ್ಣಕ್ಕೆ ಹೋಗಿಲ್ಲ, ಯಾವ ಸಮಾನಗಸರು ಇಲ್ಲ, ಯಾರ ವಯಮನಸರ ಮನಸ್ಕ ಸಮಯಕ್ಕೆ ಹೋಗಿಲ್ಲ. ನಾವು ಪುಟ್ಟಪ್ಪನವ್ರ ಬಣ ಬಿದ್ದೀವಿ, ಚಂದ್ರಕಾಂತ್ ಬೆಲ್ಲದ ಬಣದಾಗ ಇದೇವಿ. ಈಗೂ ಚಂದ್ರಕಾಂತ್ ಬೆಲ್ಲದವರ ಬಣದಿಂದ ಸ್ಪರ್ಧೆಯನ್ನು ಮಾಡಿದ್ದೇವಿ. ಅದಕ್ಕ ತಮ್ಮ ವೈಯಕ್ತಿಕ ಹಿತಾಸಕ್ತಿಗೆ ಏನೇನೋ ಬಣ್ಣವನ್ನು ಬಡಿಬೇಡ್ರಿ. ನಿಮ್ ಕಡೆ ಸೇವಾಕಾಂಕ್ಷೆ ಇತ್ತಂದ್ರೆ, ನೀವು ಒಳ್ಳೆ ಕೆಲಸಗಾರಿದ್ರೆ ಸದಸ್ಯ ಆಯ್ಕೆ ಮಾಡೇ ಮಾಡ್ತಾರೆ. ಸುಳ್ಳ ಏನೇನ್ರ ಹೇಳೋದ್ರಾಗ ಏನ್ ಅರ್ಥ ಇಲ್ಲ, ಎಲ್ಲರಿಗೂ ಗೊತ್ತೈತಿ, ಎಲ್ಲರೂ ಚಿರಪರಿಚಿತರ ಅದಾರ. ಅದಕ್ಕ ಅಂತ ಹೇಳಿದ್ರಿ ಅಂದ್ರೆ ನೀವು ಸಣ್ಣವ್ರಾಗ್ತೀರಿ, ನಾವೇನ್ ಸಣ್ಣವ್ರ ಆಗಂಗಿಲ್ಲ. ಮತ್ ನಾವ್ ಯಾರ ಜೋಡಿ ಹೊಂದಾಣಿಕೆ ಮಾಡ್ಕೊಂಡಿಲ್ಲ, ಮಾಡ್ಕೊಂತ ಪರಿಸ್ಥಿತಿ ನಮಗ್ ಬಂದಿಲ್ಲ. ಸತೀಶ್ ತುರ್ಮರಿಗಂತಿ ಬಂದನೇ ಇಲ್ಲ. ಯಾಕಂದ್ರ ಆದಿ ಅನಾದಿ ಕಾಲದಿಂದ ನಾವು ಕನ್ನಡ ಸೇವೆಯನ್ನ ಮಾಡ್ಕೊಂತ ಬಂದವ್ರು. ನಿನ್ನೆ ಮೊನ್ನೆ ನಾವು 20 ವರ್ಷ 30 ವರ್ಷದಿಂದ ಧಾರವಾಡಕ್ಕೆ ಬಂದಿಲ್ಲ. ನಾವು 12ನೇ ಶತಮಾನ 13 5 ಇಂದ ಅದೇವು ನಾವು ನಮ್ಮ ಮನೆತನ. ನಾವ್ ಇಲ್ಲೇ ಲಾಸ್ ಆದ್ರೂ ಇಲ್ಲೇ ಅದೇವಿ, ಫಾಯ್ದೆ ಆದ್ರೂ ಇಲ್ಲೇ ಅದೇವಿ, ಊರು ಬಿಟ್ಟು ಹೋಗಿಲ್ಲ ನಾವು, ಇಲ್ಲೇ ಅದೇವಿ. ರೋಡ್ನ್ಯಾಗ ಕಾಯಿಪಲ್ಯ ಮಾರೇವಿ, ಇಲ್ಲೇ ಅದೇವಿ. ಇವತ್ತ ಅಂಗಡಿಗಳಾಗು ಇವತ್ತು ಇಲ್ಲೇ ಅದೇವಿ. ಮತ್ ಲಾಸ್ ಆದಾಗೂ ಕಾಯಿಪಲ್ಯ ಮಾರೇವಿ, ಇಲ್ಲೇ ಅದೇವಿ. ಆದ್ರೆ ಊರು ಬಿಟ್ಟು ನಾವೆಂದೂ ಹೋಗಿಲ್ಲ. ಆರಾಧಿ ಕಾಲದಿಂದ ನಾವು ಸೇವೆ ಮಾಡ್ಕೊಂತ ಬಂದೇವಿ. ವಿದ್ಯಾವರ್ಧಕ ಸಂಘದ ಜೋಡಿ ನಮ್ಮದು ಭಾವನಾತ್ಮಕ ಸಂಬಂಧ ಐತಿ. ಇಲೆಕ್ಷನ್ ಇಲ್ಲಾಕ ನಾವು ಬಂದವರಲ್ಲ, ನಮ್ಮ ಇತಿಹಾಸ ಅದಾವಿಲ್ಲಿ. ನಾವು ಮಾಡಿದ್ ಹೇಳಬಾರ್ದು, ಯಾಕಂದ್ರೆ ನಮ್ಮ ಅಜ್ಜವ್ರು ಮಾಡಿದ್ ಅವ್ರ ಥ್ರೂ, ನಾವು ಹೇಳಿದ್ ನಾವು ಅವ್ರು ಹೇಳಿದ್ ನಾವು ಹೇಳಂಗಿಲ್ಲ. ಅವ್ರು ಮಾಡ್ಯಾರಂತ ನಾ ಪ್ರಚಾರ ಮಾಡ್ಕೋಕತ್ತಿಲ್ಲ. ನಾ ಸೇವೆ ಮಾಡಿದ್ರೆ ನಾನು ಓಟ್ ಹಾಕ್ರಿ ಅಂತ ನಾ ವಿನಂತಿ ಮಾಡ್ಕೋತೇನೆ ಅಷ್ಟ ನಾನು ಇಲ್ಲಿ ಹೇಳೋದು. ಅದಕ್ಕ ನಮ್ಮ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡ್ರಿ. ಮಾತಾಡಿದ್ರೆ ನಾ ಇನ್ನು ಮತ್ತೆ ನೆಕ್ಸ್ಟ್ ಪ್ರೆಸ್ ಮೀಟ್ನಾಗ ನೇರವಾಗಿ ನಾ ಹೆಸರು ತಗೊಂಡ ಮಾತಾಡ್ತೇನೆ. ಯಾರು ಏನ್ ಮಾಡ್ರಿ ಕೆಲಸ ನನಗೆಲ್ಲ ಗೊತ್ತೈತಿ, ಇಲ್ಲಿ ಎಷ್ಟು ಸೇವಾ ಮಾಡಿರಿ, ಏನ್ ಮಾಡಿರಿ. ಅದಕ್ಕೆ ನನಗೆ ಅವೆಲ್ಲ ನನಗೆ ವೈಯಕ್ತಿಕ ನಾ ಯಾರ ಜೋಡಿ ಮಾತಾಡಂಗಿಲ್ಲ. ಅದಕ್ಕೆ ನನಗೆ ನನ್ನ ವಿಚಾರಕ್ಕೆ ಯಾರು ಹಂಗ ಹೊಂದಾಣಿಕೆ ಪಂದಾಣಿಕೆ ಅನ್ಬೇಡ್ರಿ. ಯಾಕಂದ್ರೆ ನನಗೆ ಧಾರವಾಡ ಪಾಟೀಲ್ ಪುಟ್ಟಪ್ಪ ಅಂತಾರೆ ಎಲ್ಲಾರು. ನಾ ನೇರವಾಗಿ ಮಾತಾಡ್ತೇನೆ. ಮತ್ ನಾ ನೆಕ್ಸ್ಟ್ ಪ್ರೆಸ್ ಮೀಟ್ ಮಾಡಿ ಎಳಿ ಎಳಿ ಬಿಚ್ಚಿ ಹೇಳ್ಬಿಡ್ತೇನೆ. ಮತ್ತೆ ಯಾರು ಎಷ್ಟು ಕೆಲಸ ಮಾಡ್ರಿ ಅನ್ನೋದು ನನ್ನ ಕಡೆ ರೆಕಾರ್ಡ್ ಅದಾವ. ಅದಕ್ಕೆ ಅವೆಲ್ಲ ಮಾತಾಡೋದು ಬೇಡ. ನೀವು ವಿನಂತಿ ಮಾಡ್ಕೋರಿ, ಇದ್ದವ್ರು ವಿನಂತಿ ಮಾಡ್ಕೋತಾರೆ. ಖುಷಿಯಿಂದ ಎಲೆಕ್ಷನ್ ಮಾಡೋನು, ಯಾರು ಆರಿಸಿ ಬರ್ತಾರ ಬರೋನು. ಅದ್ರ ಬಗ್ಗೆ ನಮ್ದು ಏನೂ ಇಲ್ಲ. ಸದಸ್ಯರು ಓಟ್ ಹಾಕಿದ್ರೆ ನಾವು ಆರಿಸಿ ಬರ್ತೀವಿ, ಇಲ್ಲಾಂದ್ರೆ ನಾವು ಖುಷಿಯಿಂದ ನಾವು ಹೋಗ್ತೇವಿ. ಹಿಂದೆ ನಾ ಸಮ ಓಟ್ ಆದಾಗ ನಾ ಹೊರಗೆ ನಿಂತು ನಾ ಸೇವಾ ಮಾಡೇನ್ ಬಂದ್ ಬಂದ್ ನಾವ್ ಏನೇ ಇಲ್ಲ, ನಮಗೇನ್ ಸೇವಾಕ ನಾವ್ ಹಂಗಿಲ್ಲ. ಸದಸ್ಯ ಆಯ್ಕೆ ಮಾಡಿದ್ರೆ ಹಾಕ್ತೇವಿ, ಇಲ್ಲಾಂದ್ರೂ ನಾವು ಬಂದು ನಾವ್ ಆಸ್ it is ನಮ್ ಸೇವೆಯನ್ನು ಮಾಡ್ತೇವೆ. ಅದಕ್ಕೆ ವಿದ್ಯಾವರ್ಧಕ ಸಂಘದ್ದು ಇನ್ನ ಬೆಲ್ಲದವ್ರದ್ದು ಏನೈತಂದ್ರೆ 5 ಎಕರೆ ಜಾಗ ತಗೋಬೇಕು.
ಆಮ್ಯಾಗ 20-22 ಗುಂಟೆ KCD ಕಡೆಯಲ್ಲಿ ಜಾಗ ತಗೋಬೇಕು. ಯಾಕಂದ್ರೆ ಯಾವಾಗ ಇದು ಟ್ರಾಫಿಕ್ ಸಮಸ್ಯೆ ಆಕೈತಿ, ಯಾವಾಗ ಹಾಲ್ ಹೊಕ್ಕೈತಿ ಗೊತ್ತಿಲ್ಲ. ಅದಕ್ಕೆ ಅಲ್ಲೇ ಒಂದು 3 ಅಂತಸ್ತಿಂದು 3 ಹಾಲ್ ಮಾಡ್ಬೇಕು ಅನ್ನುವಂಥದ್ದು ಬೆಲ್ಲದವ್ರ ಕನಸೈತಿ. ಆಮ್ಯಾಗ 5 ಎಕರೆ ತಗೊಂಡು ಅದೊಂದು ಶೈಕ್ಷಣಿಕ ಪ್ರವಾಸ ತಾಣವಾಗಬೇಕು. ಎಲ್ಲ ಕರ್ನಾಟಕ ರಾಜ್ಯದ ಮಕ್ಕಳು ಅಲ್ಲಿ ವರ್ಷಕ್ಕೊಮ್ಮೆ ವಿಸಿಟ್ ಕೊಟ್ಟು ಅಲ್ಲೇ ಕನ್ನಡದ ಬಗ್ಗೆ, ಕನ್ನಡಕ್ಕೆ ಯಾರು ದುಡ್ದಾರ ಅದ್ರ ಬಗ್ಗೆ ಅಧ್ಯಯನ ಮಾಡಬೇಕು. 2 ದಿನ ಬಂದು ಅಲ್ಲಿ ಮಕ್ಕಳಿಗೆ 200, 250, 200 ಹುಡುಗರದು ವಸತಿ ಮಾಡಬೇಕು. ಬಂದಂತವ್ರಿಗೆ ಅಲ್ಲಿ ಅವರಿಗೆ ಫ್ರೀ ಊಟದ ವ್ಯವಸ್ಥೆ ಮಾಡಬೇಕು ಅನ್ನುವಂಥ ಬೆಲ್ಲದವರ ಒಂದು ನೂರಾರು ಕನಸುಗಳದಾವ. ಮತ್ತ ಅವ್ರು ಅದಕ್ಕೆ ಶಕ್ತರದಾರ ಮಾಡಕ್. ಅದಕ್ಕ ಅವ್ರ ಅದಕ್ಕ ನಿಲ್ಲಿಸಿಕೊಂಡಾರ ಅವ್ರು. ಅವ್ರ ಕನಸಿಗೆ, ಕನ್ನಡ ಗುಡಿಗೆ ಸೇವೆಯನ್ನ ನೋಡ್ಯಾರ. ಈಗ ಅವ್ರು ನೋಡೇನ ಅವ್ರು ಆಯ್ಕೆ ಮಾಡ್ಕೊಂಡಾರ. ಆ ಆಯ್ಕೆಯನ್ನ ನಮ್ಮನ್ನ ಆಯ್ಕೆ ಮಾಡ್ಕೊಂಡಿಲ್ಲ ಅಂತೇಳಿ ಸುಳ್ಳು ನಾವು ಅದಕ್ಕೆ ಏನೇನಾರ ಇದನ್ನ ಮಾಡೋದು ಬೇಡ, ಪ್ರಶ್ನೆ ಮಾಡೋದು, ಅದಕ್ಕೆ ಟೀಕೆಗಳನ್ನ ಮಾಡೋದು ಬೇಡ. ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿಲ್ಲಲ್ಲ, ಇಲ್ಲ ನೀವು ಇಲೆಕ್ಷನ್ ನಿಂತ ನಿಲ್ಕೊಂಡ್ ಬರ್ರಿ, ನಮ್ದೇನ್ ಅಭ್ಯಂತರ ಇಲ್ಲ. ಆದ್ರೆ ಅದಕ್ಕೆ ನೀವು ಅಕ್ರಮ ಹೊಂದಾಣಿಕೆ, ಅಸಕ್ರಮ ಹೊಂದಾಣಿಕೆ ಅಂತವೆಲ್ಲ ಮಾತಾಡಬಾರ್ದು. ಅಂತ ಸಂಸ್ಥೆ ಅಲ್ಲ. ಸಂಸ್ಥೆ ಬಗ್ಗೆ ಕಾಳಜಿ ಇದ್ರೆ, ನೀವು ಜ್ಞಾನವಂತರಿದ್ರೆ, ಪ್ರಜ್ಞಾವಂತಿದ್ರೆ, ಕನ್ನಡ ಭಕ್ತಿ ಇತ್ತಂದ್ರ ಹಂಗೆಲ್ಲ ಮಾತಾಡಬೇಡ್ರಿ. ಯಾಕಂದ್ರ ಈ ಸಂಸ್ಥೆ ಒಳಗೆ ಇದ್ದ ನೀವು ಹೆಸರು ತಗೊಂಡ್ ಹೋಗಿರಿ. ನೀವು ವಿಚಾರ ಮಾಡ್ಕೋರಿ ಒಬ್ರ ಕುಂತ, ನಾ ಏನಿದ್ದೆ ವಿದ್ಯಾ ಸಂಘ ಬಂದ್ ನಾ ಏನ್ ಮಾಡ್ಕೊಂಡೆ ಅಂತೇಳಿ. ನನ್ನ ಊರ್ ಯಾರು, ನನ್ನ ಹುಟ್ಟೂರ್ ಯಾವುದು, ನಾ ಎಲ್ಲಿಂದ ಬಂದೆ, ಬಂದ ನನಗೆ ಎದರಿಂದ ನನ್ ಬೆಳಕಾತು, ಯಾವ ಸಂಸ್ಥೆಯಿಂದ ನಾ ಬೆಳೆದೆ ಅನ್ನೋದು. ಅದಕ್ಕೆ ಈ ದೇವರ ಗುಡಿಯನ್ನ ತಮ್ಮ ವೈಯಕ್ತಿಕ ಹೇಳ್ಯಾಕ ಹೋಗ್ಬೇಡ್ರಿ. ನಿಂತೇನಪ್ಪ ಸೇವಾ ಮಾಡ್ತೇನೆ ಓಟಕ್ಕಂತ ವಿನಂತಿ ಮಾಡ್ಕೋರಿ. ಸದಸ್ಯ ಯಾರು ಮಾಡ್ತಾರ ಮಾಡ್ಕೋತಾರ. ಅದಕ್ಕೆ ಅಕ್ರಮ ಹೊಂದಾಣಿಕೆ ಅನ್ನೋ ಶಬ್ದದಿಂದ ನನಗೆ ಬಹಳ ಮನಸ್ಸಿಗೆ ಘಾತ ಆಗೈತಿ. ಇನ್ನೊಮ್ಮೆ ಏನಾದ್ರೂ ಕಾಂಟ್ರವರ್ಸಿ ಪೇಪರ್ನಾಗ ಮೀಡಿಯಾದಾಗ ಬಂತಂದ್ರೆ ನಾ ನೇರವಾಗಿ ಮತ್ತೆ ನಾ ಪ್ರೆಸ್ ಮೀಟ್ ಮಾಡ್ಬೇಕಾಗ್ತದೆ. ಎಷ್ಟ್ ಕೆಲಸ ಮಾಡಿರಿ, ಏನ್ ಮಾಡಿರಿ ಎಲ್ಲಾನು ನಾನು ಮಾಡ್ಬೇಕಾಕೈತಿ. ಯಾರು ಹಂಗ ಮಾತಾಡಿದವ್ರು ಯಾರು ನಂಗೆ ಗೊತ್ತಾಗೈತಿ, ಅದನ್ನ ಹೆಸರು ಹೇಳಂಗಿಲ್ಲ. ಇರ್ಲಿ, ಇದೊಂದ್ಸಲ ಮನುಷ್ಯ ತಪ್ಪು ಮಾಡೋದ, ಅದ್ರ ಬಗ್ಗೆ ನಾವು ಹೊಂದಾಣಿಕೆ ಮಾಡ್ಕೋತೀವಿ. ಅದ್ರ ಮುಂದೆ ಇಂಥವೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಸರ್, ಈ ಸಾರಿ ಸದಸ್ಯರು ನಿಮ್ಮನ್ನು ಆಶಯ
ಆಯ್ಕೆ ಮಾಡ್ತಂತ ವಿಶ್ವಾಸ ಐತಿ, ವಿನಂತಿ ಮಾಡ್ಕೋತೇವಿ. ಇಷ್ಟೆಲ್ಲ 300 ಚಿಲ್ಲರ್ ಕಾರ್ಯಕ್ರಮ ಮಾಡೇವಿ, 5 ಸಮ್ಮೇಳನಗಳ ಮಾಡೇವಿ, ಸಂಘದ ಜೀರ್ಣೋದ್ಧಾರವನ್ನ ಮಾಡೇವಿ. ಎಲ್ಲ ಆಲ್ಮೋಸ್ಟ್ ಆಲ್ ನಮ್ಮ ತಿಳುವಳಿಕೆ ಬಂದು ನಾವೆಲ್ಲ ಕಲಾವಿದರಿಗೂ ಅವಕಾಶ ಕೊಟ್ಟೇವಿ, ಎಲ್ಲ ಸಾಹಿತಿಗಳಿಗೂ ಅವಕಾಶ ಕೊಟ್ಟೇವಿ. ಏನೋ ನಜರ್ ಚುಕಾಗಿ ಒಬ್ಬರಿಬ್ಬರು ಉಳಿದಿರ್ಬೋದು, 100% ಯಾವ್ದು ರೈಟ್ ಮಾಡಕ್ ಆಗಂಗಿಲ್ಲ. ಅಂದ್ರೆ ಮುಂದಿನ ಇದ್ರೊಳಗೂ ನಾವು ತಮಗ ಅವಕಾಶಗಳನ್ನ ಕೊಡ್ತೇವಿ. ಯಾ ಕಲಾವಿದರು ಯಾರು ನಮ್ಮ ಸಂಬಂಧಿಗಳಿಲ್ಲ, ಅವ್ರನ್ನ ಬಿಡಬೇಕು, ಇವ್ರಿಗೆ ಹೆಚ್ಚಿನ ಕೊಡಬೇಕು ಇಲ್ಲ. ಎಲ್ಲರಿಗೂ ನಾವು ಕೊಟ್ಟೇವಿ. ಹಂಗ ನಜರ್ ಚೌಕಾಗಿ ಉಳಿದಿದ್ರು ನಾವು ಮುಂದಿನ ಅವಧಿ ಒಳಗ ಮತ್ತೆ ಅವ್ರಿಗೆ ನಾವು ಅವಕಾಶಗಳನ್ನ ಕೊಡ್ತೇವಿ. ಕನ್ನಡವನ್ನ ನಾವು ಬೆಳೆಸ್ತೇವಿ. ಮತ್ ನೋಡ್ರಿ, ನಾವೀಗ ಕಾರ್ಯಕ್ರಮ ಪ್ರಾರಂಭ ಆಗೋಕ್ಕಿಂತ ಮೊದ್ಲ ಒಂದು ಮಹಿಳಾ ಮಂಡಳಿಯಿಂದ ಒಂದು ಸ್ವಾಗತ ಗೀತೆ ಹಾಡ್ಸಾಕತ್ತೇವಿ. ಯಾಕಂದ್ರೆ ಬಂದ್ ಇನ್ವಾಲ್ವ್ಮೆಂಟ್ ಆಗಲಿ ಅಂತ.
ಬಂದ್ ಆಮ್ಯಾಗ ಎಲ್ಲ ದತ್ತಿ ದಾನಿಗಳದ ಅಡ್ವಾನ್ಸ್ ಮೀಟಿಂಗ್ ಕರಿತೇವೆ. ಯಾವ ರೀತಿ ಕಾರ್ಯಕ್ರಮ ಮಾಡ್ಬೇಕಂತ ಅವ್ರ ಸಲಹೆಯನ್ನ ತಗೋತೇವೆ. ಸದಸ್ಯತ್ವ ಮಾಡ್ಬೇಕಂದ್ರೆ ಒಂದು ಮೀಟಿಂಗ್ ಮಾಡ್ತೇವೆ. ಅವ್ರು ಯಾರು ವಿದ್ವಾನ್ಗಳದಾರಲ್ಲ ಹೊಸ ಅವ್ರೆಲ್ಲ ಹೆಸರು ಬರ್ಕೊಂಡು ಅವ್ರ ಮುಂದೆ ನಾವು ಸಂಘಕ್ಕೆ ಅವ್ರನ್ನ ನಾವು ಉಪಯೋಗ ಮಾಡ್ಕೋಕತ್ತೇವಿ, ಅವ್ರ ಸೇವೆಯನ್ನ ನಾವು ತಗೋಕತ್ತೇವಿ. ಅದಕ್ಕೆ ಇಷ್ಟೆಲ್ಲ ನಾವು ಜನಪರ ಕೆಲಸಗಳನ್ನ ಮಾಡಾಕತ್ತೇವಿ. ಮತ್ತೆ ಇಲ್ಲಿ ಯಾವುದು ಏನು ಲಾಭ ಹಾನಿಗಳದ ಇಲ್ಲೇ ಇಲ್ಲ. ಎಲ್ಲ ಪುಟ್ಟಪ್ಪನವ್ರು ಇದ್ದಾಗ ಎಲ್ಲ ಚೆಕ್ ಸಿಸ್ಟಮ್ ಇಲ್ಲ. 10 ರೂಪಾಯಿನೂ ನಾವು ಚೆಕ್ ಮುಖಾಂತರನೇ ಇಲ್ಲಿ ಪೇಮೆಂಟ್ ಆಗ್ತಾವ. ಎಷ್ಟು ಕೋಶಾಧ್ಯಕ್ಷ ಹೇಳ್ತೇನೆ ನಾ ಆದಾಗ ಅಂತ ಏನೇನೇ ಇಲ್ಲ, ಇಲ್ಲಿ ಏನಿಲ್ಲ. 10 ರೂಪಾಯಿನೂ ಚೆಕ್ ಸಿಸ್ಟಮ್ ಆಗ್ತಾವ. ಇಲ್ಲಿ ವೈಯಕ್ತಿಕ ಏನೂ ಇಲ್ಲ. ಚಾ ತರಿಸಿದ್ರು ಅವ್ರ ರೊಕ್ಕದಲ್ಲಿ ಅವ್ರು ತರಿಸಿ ಕುಡಿತಾರ, ಅಂತಾವ್ ಏನೂ ಇಲ್ಲ. ಅಷ್ಟ ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸುವಂತ ಈ ಕಮಿಟಿ. ಅದಕ್ಕೆ ನೀವು ಪುನಃ ಇದಕ್ಕೆ ಎಲ್ಲರಿಗೂ ನಮಗೆ ಅವಕಾಶವನ್ನು ಕೊಡ್ರಿ. ಮತ್ತು ನಾವು ಕನ್ನಡ ತಾಯಿ ಸೇವೆಯನ್ನ ಮಾಡ್ತೇವಿ. ಈ ಸಂಘವನ್ನ ಇನ್ನ ನಾವು ಹೆಚ್ಚಿನ ಹೆಚ್ಚಿನ ಅಭಿವೃದ್ಧಿ ಹೆಸರು ತರಕ ಎಲ್ಲರೂ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವಿ. ಅದಕ್ಕೆ ಮಾನ್ಯ ಸದಸ್ಯರಲ್ಲಿ ನಾವು ವಿನಂತಿ ಮಾಡ್ಕೋತೇನೆ, ಎಲ್ಲರೂ ನಮ್ಮ ಪೆನಲಿಗೆ, ನಮ್ಮ ಬಣಕ್ಕ ಮತವನ್ನು ಕೊಟ್ಟು ಇಡೀ ನಮ್ಮ ಪೆನಲ್ ಅನ್ನು ಆರಿಸಿ ತರಬೇಕು. ಇಡೀ ಪೆನಲ್ ಆರಿಸಿ ಬಂದ್ರೆ ನಮಗೆ ಸೇವೆ ಮಾಡಕ್ ಬಹಳ ಅನುಕೂಲ ಆಕೈತಿ. ಅದಕ್ಕೆ ಇಡೀ ಪೆನಲಿಗೆನ ತಾವು ಮತವನ್ನು ಹಾಕಬೇಕು. ನಾನು Satish turmoori ಕೋಶಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡೇನಿ. ಅದಕ್ಕೆ ಎಲ್ಲರಿಗೂ ಮತವನ್ನ ನೀಡಿ ನಮ್ಮ ಪೆನಲ್ ಅನ್ನ, ನಮ್ಮ ಬಣವನ್ನ ಆರಿಸಿ ತರಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೇನೆ.
ಸರ್, ಈಗ ಆರಿಸಿ ಬಂದ ನಂತರ ಹೊಸ ಏನು ಕನಸುಗಳು ಕಂಡಿದ್ರಿ?
ಈಗ ನಾವು ಆರಿಸಿ ಬಂದ್ರ ಸಂಗೀತ ಶಾಲೆಯನ್ನ ತೆಗಿಬೇಕು, ಉಚಿತ ಸಂಗೀತ ಶಾಲೆ ತೆಗಿಬೇಕು, ಆಮೇಲೆ ನಾಟಕ ಶಾಲೆಯನ್ನ ತೆಗಿಬೇಕು. ನಮ್ಮದು ಕನಸುಗಳು ಇಟ್ಕೊಂಡಿದ್ದ ಯೋಜನೆಗಳು. ಆಮೇಲೆ ನಮ್ಮ ಎಷ್ಟೋ ಕಲಾವಿದರದು ಮಾಶಾಸನ, ಕೇಂದ್ರ ಸರ್ಕಾರದ ಮಾಶಾಸನವಿಲ್ಲ. ಅದಕ್ಕೆ ಅದೊಂದು ಒಂದು ವಿಂಗ್ ಮಾಡ್ಬೇಕಂತ ಮಾಡೇವಿ ನಾವೊಂದು ಮಾಶಾಸನ ಮತ್ತು ಕಲಾವಿದರಿಗೆ ಮೆಡಿಕಲ್ ಬಿಲ್ ಕ್ಲೇಮ್ ಮಾಡ್ಲಿಕ್ಕೆ ಅದಕ್ಕೂ ಅದೇ ಅಂತ ಅದೊಂದು ಸಪ್ರೇಟ್ ವಿಂಗ್ ಮಾಡಿ ಅದನ್ನ ಕೆಲಸ ಮಾಡ್ಬೇಕಂತ ಮಾಡ್ಕೊಂಡೇವಿ. ಆಮೇಲೆ KCD ಕಡೆ ಒಂದು 20 ಗುಂಟೆರ ಮಿನಿಮಮ್ ನಾವು ತಗೊಂಡು ತಳಗ್ ಪಾರ್ಕಿಂಗ್ ಎಲ್ಲ ಮಾಡಿ ಒಂದು 3 ಅಂತಸ್ತು 3 ಹಾಲ್ ಮಾಡ್ಬೇಕಂತ ಮಾಡೇವಿ. ಆಮೇಲೆ 5 ಎಕರೆ ಜಾಗ ತಗೊಂಡು ಶೈಕ್ಷಣಿಕ ಪ್ರವಾಸ ತಾಣವಂತೇಳಿ ಮಾಡ್ಬೇಕಂತ ಮಾಡೇವಿ. ಎಲ್ಲಾದ್ರೂ ಇಲ್ಲಿ ಹಳ್ಳಿ ಕಡೆ ತಗೊಂಡು ಮತ್ತೆ ಅದು ಮಾಡೋದ್ರಿಂದ ಅಲ್ಲಿ ಸುತ್ತಮುತ್ತ ಹಳ್ಳಿನೂ ಅಭಿವೃದ್ಧಿ ಆಗ್ತಾವ. 5 ಎಕರೆ ತಗೊಂಡು ಆಮ್ಯಾಗ ಕಂಪಲ್ಸರಿ ವರ್ಷಕ್ಕೊಮ್ಮೆ ಮಕ್ಕಳು ಆ ಇದಕ್ಕೆ ಬಂದು ಪ್ರವಾಸ ಬಂದು ಒಂದಿನ ವಾಸ್ತವ್ಯ ಮಾಡಿ ಅಲ್ಲೆಲ್ಲ ಕನ್ನಡ ಬಗ್ಗೆ ಅಧ್ಯಯನ ಮಾಡ್ಬೇಕಂತ ಮಾಡೇವಿ. ಆಮ್ಯಾಗ ಕನ್ನಡ ಮೃತ್ಯುಂಜಯಪ್ಪಗಳ ಕನ್ನಡ ಸಂಶೋಧನಾ ಕೇಂದ್ರ ಈಗಾಗಲೇ ನಮ್ ಕೆಲಸ ಮಾಡಾಕತೈತಿ. ಅದು ಉನ್ನತೀಕರಿಸಿ ದೊಡ್ಡ ಪ್ರಮಾಣ ಸ್ಟೇಟ್ ಲೆವೆಲ್ ರಿಸರ್ಚ್ ಸೆಂಟರ್ ಅದರ ಸಂಬಂಧ ಡಿಜಿಟಲ್ ಗ್ರಂಥಾಲಯವನ್ನು ಮಾಡೇವಿ ನಾವೀಗ. ಅದನ್ನ ಒಂದ್ ದೊಡ್ಡದೊಂದು 5 ಎಕರೆದಾಗ ಮಾಡ್ಬೇಕಂತ ಮಾಡೇವಿ. ಏನ್ರಿ ಅವರಿಗೆ ಅಲ್ಲೇ ವಸತಿ ವ್ಯವಸ್ಥೆ ಮಾಡ್ಬೇಕಂತ ಮಾಡೇವಿ. ಮತ್ ನಾವ್ ಈಗಾಗಲೇ ಕಲಾವಿದರಿಗೆ ವಸತಿ ವ್ಯವಸ್ಥೆಯನ್ನು ಮಾಡೇವಿ ಇಲ್ಲಿ ವಿದ್ಯಾಸಂಘದಾಗನ. ಬೇರೆ ಊರಿಂದ ಕಲಾವಿದರು ಸಾಹಿತಿಗಳು ಬಂದ್ರೆ ಅವರಿಗೆ ಫ್ರೀ ವ್ಯವಸ್ಥೆ ಮಾಡಿ ವಸತಿ. ಹಿಂಗ ನಾವು 10 ಹಲವಾರು ಯೋಜನೆಗಳನ್ನ ನಾವು ಇಟ್ಕೊಂಡೇವಿ ಇಲ್ಲಿ. ಅದಕ್ಕೆ ಸದಸ್ಯರು ನಮಗ ಅವಕಾಶವನ್ನು ಕೊಟ್ರೆ ಮತ್ತೆ ನಾವು ಇವಿಷ್ಟೆಲ್ಲ ಸೇವೆಯನ್ನು ಮಾಡ್ತೀವಿ. ಮತ್ತು ನಾವು ಯಾರು ಈ ಪ್ರೊಫೆಷನಲ್ ಕಲಾವಿದರದಾರ, ಅವ್ರಿಗೆ ಸರ್ಕಾರದಿಂದ ಅವ್ರಿಗೆ ಏನು ಕಾರ್ಯಕ್ರಮ ಕೊಡಿಸೋದಾಗಲಿ, ಯಾಕಂದ್ರೆ ಈಗ ವೃತ್ತಿಪರ ಕಲಾವಿದರು ಬೇರೆ ಅದಾರ, ಅದನ್ನೇ ಜೀವನಕ್ಕೆ ಮಾಡ್ಕೊಂಡು ಕಲಾವಿದರು ಅದಾರ. ಆಮ್ಯಾಗ ಹಳ್ಳಿ ಹಳ್ಳಿ ಒಳಗೆ ಜಾನಪದ, ಹಂತಿ ಪದ, ಸೋಬಾನ ಪದ ಇವನ್ನೆಲ್ಲವನ್ನ ಏನ್ ಮಾಡ್ಬೇಕಂತ ಮಾಡ್ಯಾವಂತಂದ್ರೆ ಈಗ ನಶಿಸಿ ಹೊಂಟಾವ ಅವು. ಅದಕ್ಕೆ ಯುವಕರಿಗೆ ಕಲಿಸೋದು, ಅವ್ರಿಗೆ ಗೌರವಧನ ಕೊಟ್ಟು ಬ್ಯಾಚ್ ಮಾಡಿ ಮಾಡಿ 10 10 20 ಹುಡುಗರದ್ದು ಬ್ಯಾಚ್ ಮಾಡಿ ಮಾಡಿ ಅವರಿಗೆ ಆ ಪದಗಳನ್ನು ಟ್ರೈನಿಂಗ್ ಕೊಟ್ಟು ಕೊಟ್ಟು, ಆಮ್ಯಾಗ ಭಜನೆ ಪದಗಳನ್ನ, ಯಾಕಂದ್ರೆ ಜಾನಪದ ನಶಿಸಿ ಹೋಗ್ಬಾರ್ದು. ಬಾಯಿಂದ ಬಾಯಿಗೆ ಬರುದ ಜಾನಪದ. ಎಲ್ಲ ಜಾನಪದ ಐತಿ ಅಲ್ಲೇ ಸಂಸ್ಕೃತಿ ಐತಿ. ಎಲ್ಲಿ ಜಾನಪದ ಐತಿ ಅಲ್ಲಿ ಸಂಸ್ಕೃತಿ ಐತಿ, ಎಲ್ಲೇ ಸಂಗೀತ ಐತಿ ಅಲ್ಲೇ ಭಗವಂತ ಅದಾನ, ನಿಸರ್ಗ ನಮ್ಮ ಜೋಡಿ ಐತಿ. ಯಾಕಂದ್ರೆ ಹಾಡು ಹಾಡಿ ಮಳಿ ಬರ್ಸ್ಯಾರ, ನೃತ್ಯ ಮಾಡಿ ಮಳಿ ಬರ್ಸ್ಯಾರ, ರೊಕ್ಕ ಕೊಟ್ಟು ಯಾರು ಮಳಿ ಬರ್ಸಿಲ್ಲ. ಅನಾದಿ ಕಾಲದಿಂದ ನಾವು ಹೋಗ್ತೇವೆ ಅಂದ್ರೆ ಭಗವಂತಗೆ ಬೇಕಾಗಿದ್ದು ನಮ್ಮ ಕಲೆ ಮತ್ತು ಸಂಗೀತ, ನಮ್ಮ ನೃತ್ಯ. ಅದಕ್ಕೆ ಅದನ್ನ ನಾವು ಬೆಳೆಸ್ಲಿಕ್ಕೆ ನಾವು ಪ್ರಯತ್ನವನ್ನ ನಿರಂತರ ಮಾಡ್ತೇವಿ. ಅದಕ್ಕೆ ಸದಸ್ಯರು ನಮಗೆ ಇನ್ನೊಮ್ಮೆ ಈ ಬಣಕ್ಕ ಅವಕಾಶ ಕೊಡಬೇಕು, ಚಂದ್ರಕಾಂತ್ ಬೆಲ್ಲದವರ ಬಣಕ್ಕ ಅವಕಾಶ ಕೊಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ.